ನಮಸ್ಕಾರ ಸ್ನೇಹಿತರೆ, ನಮ್ಮ ಹಳ್ಳಿ ಜೀವನ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಇವತ್ತು ಇನ್ನೊಂದು ಹೊಸ ವಿಷಯದೊಂದಿಗೆ ನಾವು ಬರ್ತಾ ಇದ್ದೇವೆ. ಅದು ನಾವು ಕಸಿ ಕಾಳು ಮೆಣಸು ಅಂದರೆ ಕಾಡು ಹಿಪ್ಪಲಿ ಗಿಡಕ್ಕೆ ಕಾಳು ಮೆಣಸನ್ನು ಕಸಿ ಮಾಡಿ ಅದರಿಂದ ಗಿಡ ಮಾಡಿ ಅದನ್ನು ಅಡಿಕೆ ಗಿಡಕ್ಕೆ ನೆಡುವಂಥ ಒಂದು ವಿಡಿಯೋವನ್ನು ತರ್ತಾ ಇದ್ದೇವೆ. ಅದೇನಂತ ಹೇಳಿದರೆ, ಈ ಕಾಡು ಹಿಪ್ಪಲಿ ಜಾತಿಯ ಗಿಡಕ್ಕೆ ನಾವು ಕಾಳುಮೆಣಸಿನ ಬಳ್ಳಿಯನ್ನು ಈ ರೀತಿ ಗ್ರಾಫ್ಟಿಂಗ್ ಮಾಡಿ ಕಸಿ ಮಾಡಿ ಅಲ್ಲಿಂದ ಗಿಡವನ್ನು ಬೆಳೆಸಿ ಈ ರೀತಿ ಮಾಡುವಂಥದ್ದು. ಇದು ಅಡಿಕೆ ತೋಟದಲ್ಲಿ ನೆಡಲಿಕ್ಕೆ ಬಹಳ ಅನುಕೂಲವಾಗಿ ಇರುವಂಥ ಒಂದು ಪದ್ಧತಿ. ಯಾಕಂತ ಹೇಳಿದರೆ ಮಳೆಗಾಲದಲ್ಲಿ ಅಡಿಕೆ ಗಿಡ ತೋಟದಲ್ಲಿ ನೀರು ತುಂಬ ಇರ್ತದೆ. ಕಾಳುಮೆಣಸಿಗೆ ಏನಂತ ಹೇಳಿದರೆ ನೀರು 24 ಗಂಟೆ ನೀರು ಬುಡದಲ್ಲಿ ನಿಂತರೆ ಕಾಳುಮೆಣಸಿಗೆ ಕೊಳೆ ರೋಗ ಬರುವುದು ಸರ್ವೇ ಸಾಮಾನ್ಯ. ಸೊ ಅದನ್ನು ತಪ್ಪಿಸುವ ಸಲುವಾಗಿ ಇದೊಂದು ಹೊಸ ಒಂದು ಆವಿಷ್ಕಾರವನ್ನು ಕೃಷಿ ತಜ್ಞರು ಕಂಡುಕೊಂಡಿದ್ದಾರೆ. ಇದರಲ್ಲಿ ವಿಶೇಷ ಏನಂತ ಹೇಳಿದರೆ, ಈ ಕಾಡು ಹಿಪ್ಪಲಿ ಗಿಡಕ್ಕೆ ಅದು ಯಾವಾಗಲೂ ನೀರು ಕೇಳುವಂಥ ಗಿಡ. ಅದಕ್ಕೆ ಎಷ್ಟೇ ನೀರಿದ್ರೂ ಕೂಡ ಅದು ಬೇಡ ಅನ್ನೋದಿಲ್ಲ. ಸೊ ಮಳೆಗಾಲದಲ್ಲಿ ಎಷ್ಟೇ ಅದರ ಬುಡದಲ್ಲಿ ನೀರು ನಿಂತರೂ ಕೂಡ ನಮಗೆ ಅದರಿಂದ ಕಾಳುಮೆಣಸಿಗೆ ಬಳ್ಳಿಗೆ ಏನು ತೊಂದರೆ ಬರುವುದಿಲ್ಲ. ಅದಕ್ಕೋಸ್ಕರ ಅದನ್ನು ಅಡಿಗೆ ಅದನ್ನು ಕೊಟ್ಟು ಮೇಲಿಂದ ಇದನ್ನು ಈ ಬಳ್ಳಿಯನ್ನು ಬೆಳೆಸುವಂಥದ್ದು ಕಸಿ ಪದ್ಧತಿ. ಇದನ್ನು ಈ ಕಾಳುಮೆಣಸಿನ ಬಳ್ಳಿಯನ್ನು ನೆಡುವ ಪದ್ಧತಿ ಹೇಗಂತ ಹೇಳಿದರೆ, ಆದಷ್ಟು ಅಡಿಕೆ ಗಿಡದ ಬುಡದಲ್ಲಿ ಅದನ್ನು ನೆಡಬೇಕಾಗ್ತದೆ. ಯಾಕಂತ ಹೇಳಿದರೆ ಈ ಕಾಡು ಹಿಪ್ಪಲಿ ಗಿಡ ತುಂಬ ಮೃದು, ಸೋಗೆ ಆಗಲಿ ಅಥವಾ ಅಂಥದ್ದೇ ವಸ್ತು ಏನಾದರೂ ಅದರ ಮೇಲೆ ಬಿದ್ದರೆ ಅದು ತುಂಡಾಗಿ ಹೋಗ್ತದೆ. ಈ ಕಸಿಯಿಂದ ಕೆಳಗಿನ ಈ ಪೋರ್ಷನ್ ತುಂಡಾಯಿತು ಅಂತ ಹೇಳಿದರೆ ಇಡೀ ಗಿಡಕ್ಕೆ ನಮಗೆ ಪೆಟ್ಟಾಗ್ತದೆ. ಆದ ಕಾರಣ ಅದನ್ನು ಆದಷ್ಟು ನಾವು ಬುಡದಲ್ಲಿ ನೆಟ್ಟು ಅದಕ್ಕೆ ಸೋಗೆ ಇಂಥದ್ದೆಲ್ಲ ಬೀಳದಾಗೆ ನಾವು ಅದನ್ನು ರಕ್ಷಣೆ ಮಾಡಬೇಕಾಗ್ತದೆ. ಹಾಗೆ ಇದರಲ್ಲಿ ಇನ್ನೊಂದು ಒಳ ಸುಳಿವು ಏನಂತ ಹೇಳಿದರೆ, ಈ ಕಾಳುಮೆಣಸಿನ ಗಿಡವನ್ನು ನಾವು ನೆಟ್ಟು ಅದು ಬಳ್ಳಿಯಿಂದ ಮಾಡಿದ್ದಾಗಿರ್ಬೋದು ಅಥವಾ ಕಸಿಯಿಂದ ಮಾಡಿದ್ದಾಗಿರ್ಬೋದು, ನೆಟ್ಟು ಅದು ಚಿಗುರಿ ಮೇಲೆ ಬರುವಾಗ ಸಾಧಾರಣ ನಮ್ಮ ಈ ಸೊಂಟದ ಹೈಟಿಗೆ ಬರುವಾಗ ಅದರ ತುದಿಯನ್ನು ನಾವು ಚಿವುಟಬೇಕಾಗ್ತದೆ.
ನೋಡಿ, ನಾನಿಲ್ಲಿ ಚಿವುಟಿದ್ದು ನಿಮಗೆ ಕಾಣ್ಬೋದು. ಇಲ್ಲಿ ಚಿವುಟಿದ ಕಾರಣ ಇಲ್ಲಿ ಎರಡು ಗೆಲ್ಲು ಬಂದಿದೆ, ಎರಡು ಕವಲಾಗಿ ಅದು ಒಡೆದಿದೆ. ಸೊ ಇಲ್ಲಿಂದ ಎರಡು ಬಳ್ಳಿ ಮುಂದಕ್ಕೆ ಹೋಗ್ತದೆ. ಅದಕ್ಕೆ ಬೆಲ್ಟ್ ಕಟ್ ಅಂತೇಳಿ, ಸ್ಪೆಷಲಾಗಿ ಬೆಲ್ಟ್ ಕಟ್ ಅಂತ ಹೇಳ್ತಾರೆ ಆ ಕಟ್ ನಾವು ಕೊಡೋದಕ್ಕೆ. ಸೊ ಈಗ ಒಂದು ಬಳ್ಳಿ ಇದ್ದದ್ದು ಇಲ್ಲಿಂದ ಎರಡು ಬಳ್ಳಿಯಾಗಿ ಮುಂದೆ ಹೋಗ್ತದೆ. ಅದು ಮುಂದೆ ನಮ್ಮ ಕುತ್ತಿಗೆ ಹಂತಕ್ಕೆ ಬರುವಾಗ ನೆಕ್ ಕಟ್ ಅಂತ ಹೇಳ್ತಾರೆ. ನಾನು ಇನ್ನೊಂದು ಬಳ್ಳಿ ಗಿಡದಲ್ಲಿ ನಿಮಗೆ ಅದನ್ನು ತೋರಿಸ್ತೇನೆ, ಬನ್ನಿ. ಎರಡು ಬಳ್ಳಿಯಾಗಿ ಬಂದದ್ದು ಇಲ್ಲಿ ನಾವು ಕಟ್ಟು ಕೊಟ್ಟಾಗ ಅದು ಇದರಲ್ಲಿ ಎರಡು ಚಿಗುರು ಬಂತು ನೋಡಿ. ಈ ಬಳ್ಳಿಯಲ್ಲಿ ಎರಡು ಚಿಗುರು ಬಂತು, ಅದೇ ರೀತಿ ಈ ಬಳ್ಳಿಯಲ್ಲಿ ಎರಡು ಚಿಗುರು ಬಂತು. ಇಲ್ಲಿಗೆ ನಾಲ್ಕು ಬಳ್ಳಿಯಾಗಿ ಮುಂದಕ್ಕೆ ಅದು ಬೆಳೀತದೆ ಮೇಲಕ್ಕೆ. ಸೊ ಹೀಗೆ ಮೇಲಕ್ಕೆ ಹೋದಾಗ ಅದು ತುಂಬ ಚೆನ್ನಾಗಿ ಹಬ್ಬಿಕೊಂಡು, ಮರದ ಪೂರ್ತಿಯಾಗಿ ಹಬ್ಬಿಕೊಂಡು ಮುಂದೆ ಬೆಳೀಲಿಕ್ಕೆ ಅನುಕೂಲ ಆಗ್ತದೆ. ಇದು ಈ ಪೆಪ್ಪರ್ ಗಿಡವನ್ನು ಬೆಳೆಸುವ ವಿಧಾನದಲ್ಲಿ ಒಂದು ಒಳಸು. ಇದನ್ನು ಪ್ರತಿಯೊಬ್ಬರು ಕೂಡ ಅನುಸರಿಸಿದ್ರು ಅಂತಾದರೆ ಫಸ್ಟು ನಮ್ಮ ಸೊಂಟದ ಹೈಟಿಗೆ ಬರುವಾಗ ಅದನ್ನು ತುದಿ ಚೂಟಿ, ಅದರ ತುದಿಯ ಹತ್ತಿರ ಇರುವ ಎರಡು ಎಲೆಯನ್ನು ನಾವು ಚೂಟಿ ತೆಗಿಬೇಕಾಗ್ತದೆ. ಅದನ್ನು ತೆಗೆದಾಗ ಆ ಚಿವುಟಿದ ಎಲೆ ಹತ್ತಿರದಿಂದ ಒಂದೊಂದು ಚಿಗುರು ಬರ್ತದೆ, ಎರಡು ಚಿಗುರು ಬರ್ತದೆ. ಆ ಚಿಗುರು ಮುಂದಕ್ಕೆ ಹೋಗಿ ಮತ್ತೆ ನಮ್ಮ ಕುತ್ತಿಗೆ ಹಂತಕ್ಕೆ ಬರುವಾಗ ಮತ್ತೆ ಅದನ್ನು ನಾವು ಚಿವುಟಿದಾಗ ಮತ್ತೆ ಅದರಿಂದ ಒಂದೊಂದು ಬಳ್ಳಿಯಿಂದ ಮತ್ತೆ ಎರಡೆರಡು ಗೆಲ್ಲು ಬಂದು ಹೀಗೆ ನಾಲ್ಕು ಬಳ್ಳಿಗಳಾಗಿ ಮುಂದಕ್ಕೆ ಹೋಗ್ತದೆ. ಸೊ ನಾಲ್ಕು ಬಳ್ಳಿಗಳನ್ನು ಗಿಡದ ನಾಲ್ಕು ಬದಿಯಿಂದ ನಾವು ಹಬ್ಬಿಸಿದ್ವಿ ಅಂತ ಆದರೆ ಮುಂದಕ್ಕೆ ಹೋಗುವಾಗ ಅದು ಹೈಟಿಗೆ ಹೋಗುವಾಗ ತುಂಬ ಸೊಗಸಾಗಿ ಮರ ಪೂರ್ತಿಯಾಗಿ ಹಬ್ಬಿಕೊಂಡಿರ್ತದೆ. ಪದ್ಧತಿ ಇದೆ. ಏನಂತ ಹೇಳಿದರೆ, ನಾವೀಗ ಇದು ಅಡ್ಡ ಸಾಲು, ಅಡ್ಡ ಸಾಲಿಗೆ ನಾವು ಹೀಗೆ ಒಂದು ಸಾಲು ನೆಟ್ವಿ ಅಂತಾದರೆ ಪ್ರತಿಯೊಂದು ಗಿಡಕ್ಕೂ ನೆಡ್ತೇವೆ. ಆದರೆ ಅದರ ಇನ್ನೊಂದು ಸಾಲನ್ನು, ಅಡ್ಡ ಸಾಲನ್ನು ಬಿಡಬೇಕಾಗ್ತದೆ. ಪ್ರತಿಯೊಂದು ಸಾಲಿಗೂ ನಾವು ನೆಡಲಿಕ್ಕೆ ಆಗೋದಿಲ್ಲ. ಇನ್ನೊಂದು ಅಡ್ಡ ಸಾಲನ್ನು ಬಿಟ್ಟು ನಂತರದ ಅಡ್ಡ ಸಾಲಿಗೆ ಹೀಗೆ ನಾವು ಬಳ್ಳಿಯನ್ನು ನೆಡಬೇಕಾಗ್ತದೆ. ತಾವು ಕಾಣ್ಬೋದು, ಅಲ್ಲೊಂದು ಸಾಲಿದೆ, ಇಲ್ಲೊಂದು ಬಿಟ್ಟಿದ್ದೇವೆ, ಇಲ್ಲೊಂದು ಸಾಲು ನೆಟ್ಟಿದ್ದೇವೆ. ಇದು ಯಾಕೆ ಹೀಗೆ ಮಾಡೋದು ಅಂತ ಕೇಳಿದರೆ, ಮುಂದಕ್ಕೆ ನಾವು ಇದು ಬಳ್ಳಿ ಬೆಳೆದಾಗ ಈ ಮರ ಏರಲಿಕ್ಕೆ ನಮಗೆ ಆಗೋದಿಲ್ಲ. ಮುಂದಕ್ಕೆ ಅಡಿಕೆ ತೆಗಿಲಿಕ್ಕೆ, ಅದೇ ರೀತಿ ಔಷಧಿ ಸ್ಪ್ರೇ ಮಾಡಲಿಕ್ಕೆ, ಅನುಕೂಲ ಆಗಲಿ ಅಂತೇಳಿ ಈ ರೀತಿ ನಾವು ಮಾಡಿದರೆ ಏನೂ ತೊಂದರೆ ಆಗುವುದಿಲ್ಲ. ಬಳ್ಳಿ ತುಂಬ ಸೊಗಸಾಗಿ ಬೆಳೆದಾಗ ಆ ಮರವನ್ನು ಏರಿ ನಮಗೆ ಅಡಿಕೆ ತೆಗಿಲಿಕ್ಕಾಗಲಿ ಔಷಧಿ ಬಿಡಲಿಕ್ಕಾಗಲಿ ಆಗೋದಿಲ್ಲ. ಆವಾಗ ನಾವು ಮಧ್ಯದ ಒಂದು ಸಾಲನ್ನು ಹೀಗೆ ಬಿಟ್ವಿ ಅಂತಾದರೆ ಮಧ್ಯದ ಸಾಲಲ್ಲಿ ಏರಿ ಆಚೆ ಈಚೆ ಸಿಗುವ ಮರದಿಂದ ಔಷಧಿ ಬಿಡುವುದಾಗಲಿ ಅಥವಾ ಅಡಿಕೆ ತೆಗೆಯುವುದಾಗಲಿ ನಾವು ಮಾಡಲಿಕ್ಕೆ ಅನುಕೂಲ ಆಗ್ತದೆ. ನೋಡಿ, ನಾನಿಲ್ಲಿ ಈಗ ಇದಕ್ಕೆ ಕಟ್ಟು ಕೊಟ್ಟು ಈ ಎರಡು ಎಲೆಯನ್ನು ಚಿವುಟಿದ್ದೆ. ಇದು ಬೆಲ್ಟ್ ಕಟ್ಟಿದ್ದು ಸ್ಟಾರ್ಟಿಂಗಿಂದು. ಇಲ್ಲೊಂದು ಇಲ್ಲೊಂದು ಎಲೆಯನ್ನು ಚಿವುಟಿದ್ದೆ. ಆದರೆ ಅದು ಎರಡು ಚಿಗುರು ಇನ್ನೂ ಬರಲಿಲ್ಲ. ಅದಕ್ಕೋಸ್ಕರ ನಾನು ನಮಗೆ ಅದು ಒತ್ತಾಯಪೂರ್ವಕವಾಗಿ ಎರಡು ಚಿಗುರು ಬರಿಸಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಅದನ್ನೀಗ ಇಲ್ಲಿಂದ ಮತ್ತೆ ಕಟ್ ಮಾಡ್ತಾ ಇದ್ದೇವೆ, ಬೆಲ್ಟ್ ಕಟ್. ಸೊ ಇಲ್ಲಿಂದ ಒಂದು ಚಿಗುರು, ಇಲ್ಲಿಂದ ಒಂದು ಚಿಗುರು ನಮಗೆ ಬರಲೇಬೇಕಾಗಿದೆ. ಅದು ಬರಲಿಲ್ಲ, ಆದ ಕಾರಣ ಅದನ್ನು ಪುನಃ ನಾವು ಒತ್ತಾಯಪೂರ್ವಕವಾಗಿ ಮತ್ತೆ ಚಿಗುರು ಬರುವಾಗೆ ಅದಕ್ಕೆ ಕಟ್ ಕೊಡ್ತಾ ಇದ್ದೇವೆ. ಇದು ಬೆಲ್ಟ್ ಕಟ್ ಅಂತ ಹೇಳ್ತೇವೆ. ಅದು ಒಂದೇ ಬಳ್ಳಿಯಾಗಿ ಮುಂದಕ್ಕೆ ಹೋದರೆ ನಮಗೆ ಅದು ಅಲ್ಲಿ ಕಾಳು ಮೆಣಸು ಬರೋದು ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ನಾವು ಅದನ್ನು ಬೆಲ್ಟ್ ಕಟ್ ಕೊಟ್ಟು ಹಬ್ಬುವಾಗೆ ಮಾಡಬೇಕಾಗ್ತದೆ. ಆವಾಗ ಸಾಧಾರಣ ಒಂದು ಈ ಹೈಟಿಗೆ ನಮಗೆ ಒಂದು 3 ಫೂಟು 4 ಫೂಟ್ ಹೈಟಿಗೆ ನಮಗೆ ಅದರಲ್ಲಿ ಕಾಳು ಮೆಣಸು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಚಿಗುರು ಬಂದ್ಕೊಂಡು. ಇಲ್ಲ ಅದು ತುಂಬ ಉದ್ದಕ್ಕೆ ಹೋದರೆ 7-8 ಫೂಟ್ ತನಕನೂ ನಮಗೆ ಕಾಳು ಮೆಣಸು ಬರೋದಿಲ್ಲ. ಅದರಲ್ಲಿ ಅಡ್ಡಗೆಲ್ಲುಗಳು ಬರುವಲ್ಲಿ ತನಕ ಅದರಲ್ಲಿ ಕಾಳು ಮೆಣಸು ಬರೋದಿಲ್ಲ. ಅದಕ್ಕೋಸ್ಕರ ಅದನ್ನು ನಾವು ಫೋರ್ಸಿಬಲಿ ಹಾಗೆ ಅಡ್ಡಗೆಲ್ಲು ಬರುವಾಗೆ, ಚಿಗುರು ಹೊಡೆದು ಅಡ್ಡಗೆಲ್ಲು ಬರುವಾಗೆ ನಾವು ಮೇಂಟೈನ್ ಮಾಡಬೇಕಾಗ್ತದೆ. ಇಲ್ಲಿ ನೋಡಿ, ಇಲ್ಲಿ ನಾನೊಂದು ಆಲ್ರೆಡಿ ಬೆಲ್ಟ್ ಕಟ್ ಕೊಟ್ಟಿದ್ದೇನೆ. ಬೆಲ್ಟ್ ಕಟ್ ಕೊಟ್ಟಲ್ಲಿ ಪುನಃ ಮತ್ತೆ ಒಂದೊಂದೇ ಚಿಗುರು ಕಾಣ್ತಾ ಉಂಟು. ಈ ಬಳ್ಳಿಯಲ್ಲೂ ಒಂದು ಚಿಗುರು ಕಾಣ್ತಾ ಉಂಟು, ಆ ಬಳ್ಳಿಯಲ್ಲೂ ಒಂದು ಚಿಗುರು ಕಾಣ್ತಾ ಉಂಟು. ಇಲ್ಲಿ ಬರುವ ಚಾನ್ಸಸ್ ಕಾಣ್ತಾ ಉಂಟು ನೋಡಿ, ಇಲ್ಲಿ ಬರ್ತಾ ಉಂಟು, ಮೊಗ್ಗು ಬರ್ತಾ ಉಂಟು ಎರಡನೇ ಚಿಗುರಿಗೆ. ಇಲ್ಲಿ ಕೂಡ ಎರಡನೇ ಚಿಗುರಿಗೆ ಮೊಗ್ಗು ಕಾಣ್ತಾ ಇದೆ. ಸೊ ಇದು ಮುಂದಕ್ಕೆ ಒಂದು ವಾರ ಹೋದಾಗ ಖಂಡಿತವಾಗಿ ಬರ್ತದೆ ಚಿಗುರು. ಆವಾಗ ಅಲ್ಲಿ ಮತ್ತೆ 4 ಚಿಗುರಾಗಿ ಮುಂದಕ್ಕೆ ಹೋಗ್ತದೆ. ಇಲ್ಲಿ ಇನ್ನೊಂದು ಬಳ್ಳಿಗೆ ನಾವು ಬೆಲ್ಟ್ ಕಟ್ ಕೊಟ್ಟಿದ್ದೇವೆ. ಆದರೆ ಇಲ್ಲೂ ಕೂಡ ಅದೇ ಸಮಸ್ಯೆ ಬಂದಿದೆ. ಬೆಲ್ಟ್ ಕಟ್ ಕೊಟ್ಟರೂ ಕೂಡ ಅದು ಮುಂದಕ್ಕೆ ಚಿಗುರು ಬರಲಿಲ್ಲ. ಸೊ ಇದನ್ನು ನಾವು ಫೋರ್ಸಿಬಲಿ ಮತ್ತೆ ಪುನಃ ಕಟ್ ಮಾಡಿ ಬೆಲ್ಟ್ ಕಟ್ ಅದು ಎರಡು ಚಿಗುರು ಹೊಡೆಯುವ ಹಾಗೆ ಮಾಡಬೇಕಾಗ್ತದೆ. ಅದು ಹಾಗೆ ಮುಂದಕ್ಕೆ ಹೋಗ್ಲಿಕ್ಕೆ ಬಿಟ್ಟರೆ ನಮಗೆ ಅದು ಬಳ್ಳಿ ಉದಾಕ್ಕೆ ಹೋಗ್ತಾ ಇರ್ತದೆ, ಚಿಗುರು ಬರುವುದಿಲ್ಲ. ಸೊ ಮತ್ತೆ ನಾನು ಅದಕ್ಕೆ ಈಗ ಪುನಃ ಫೋರ್ಸಿಬಲಿ ಎರಡು ಚಿಗುರು ಬರುವ ಹಾಗೆ ಕಟ್ಟು ಕೊಡ್ತಾ ಇದ್ದೇನೆ. ಇದನ್ನು ನಾವು ಕಂಪಲ್ಸರಿ ಮಾಡಲೇಬೇಕಾಗ್ತದೆ, ಇಲ್ಲ ಅಂದರೆ ಮುಂದಕ್ಕೆ ನಮಗೆ ದಟ್ಟವಾದ ಬಳ್ಳಿ ಬೆಳೆದು ಸಿಗುವುದಿಲ್ಲ. ಇನ್ನೊಂದು ಗೊಬ್ಬರ ಕೊಡೋ ಪದ್ಧತಿ ಅಂತ ಹೇಳಿದರೆ, ಮಾಮೂಲಾಗಿ ನಿಮಗೆ ವರ್ಷಕ್ಕೆ ಒಂದು 4 ಸಲ ಆದರೂ ಸ್ವಲ್ಪ ಸ್ವಲ್ಪ ಸಾವಯವ ಗೊಬ್ಬರ ಕೊಟ್ಟರೆ ಒಳ್ಳೆಯದು. ಯಾಕಂತ ಹೇಳಿದರೆ ಗಿಡ ತುಂಬ ಹುಲುಸಾಗಿ ಬರ್ತದೆ. ಒಂದು ಸಲ 2 ವರ್ಷದ ಗಿಡ ಆದಮೇಲೆ ಮತ್ತೆ ಸ್ವಲ್ಪ ರಾಸಾಯನಿಕ ಗೊಬ್ಬರ NPK ಒದಗಿಸುವಂಥ ರಾಸಾಯನಿಕ ಗೊಬ್ಬರ ನಾವು ಕೊಡಬೇಕಾಗ್ತದೆ. ಇಲ್ಲಾಂದರೆ ಕಾಳು ಕಟ್ಟುವ ಪ್ರಮಾಣ ಕಡಿಮೆ ಆಗ್ತದೆ. ಬಳ್ಳಿ ತುಂಬ ಸೊಕ್ಕಿ ಬರ್ತದೆ ಸಾವಯವ ಗೊಬ್ಬರದಿಂದ. ಆದರೆ NPK ಸಿಗಲೇಬೇಕು, ಸಾರಜನಕ, ರಂಜಕ, ಪೊಟ್ಯಾಷಿಯಂ ಸಿಗಲೇಬೇಕು. ಅದನ್ನು ರಾಸಾಯನಿಕ ಗೊಬ್ಬರದ ಮುಖಾಂತರ ನಾವು ಒದಗಿಸಿದ್ವಿ ಅಂತಾದರೆ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಒದಗಿಸಿದರೆ ಸಾಕಾಗ್ತದೆ, ಜಾಸ್ತಿ ಏನು ಬೇಕಾಗೋದಿಲ್ಲ. ಒದಗಿಸಿದ್ವಿ ಅಂತಾದರೆ ತುಂಬ ಚೆನ್ನಾಗಿ ಅದರಲ್ಲಿ ಕಾಳು ಕಟ್ಟಿ ನಮಗೆ ಮುಂದೆ ಕಾಳು ಮೆಣಸು ಬರ್ತದೆ. ಈಗ ಕಸಿ ಕಾಳುಮೆಣಸಿನ ಕೃಷಿಯ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಅದರಲ್ಲಿ ಆಲ್ರೆಡಿ ಒಂದು ಒಳ ಸುಳಿವಿನ ಬಗ್ಗೆ ನಿಮಗೆ ನಾನು ವಿಡಿಯೋದಲ್ಲಿ ಹೇಳಿದ್ದೇನೆ. ಈಗ ಇನ್ನೊಂದು ಒಳ ಸುಳಿವಿನ ಬಗ್ಗೆ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ. ಅದೇನಂತ ಹೇಳಿದರೆ, ಇದು ನಮ್ಮದು 4 ವರ್ಷ 5 ವರ್ಷ ಹಿಂದಿನ ಕಸಿ ಕಾಳುಮೆಣಸು ಬಳ್ಳಿ ನೆಟ್ಟದ್ದು ಇದು. ಇದರಲ್ಲಿ ಒಂದು ಸಮಸ್ಯೆ ಇದೆ. ಏನಂತ ಹೇಳಿದರೆ, ನಾವು ಎಲ್ಲಿ ಕಸಿ ಮಾಡ್ತೇವೆ ನೋಡಿ, ಇದು ನೋಡಿ, ಇದು ಕೆಳಗಿದು ಹಿಪ್ಪಲಿ ಗಿಡ, ಇದು ಕಾಳುಮೆಣಸಿನ ಬಳ್ಳಿ. ಹಿಪ್ಪಲಿ ಗಿಡಕ್ಕೆ ಕಾಳುಮೆಣಸಿನ ಬಳ್ಳಿಯನ್ನು ಕಸಿ ಮಾಡಿರ್ತಾರೆ. ಇಲ್ಲಿ ಯಾವಾಗ ನಮಗೆ ಈ ಹಿಪ್ಪಲಿ ಗಿಡದಿಂದ ಆಹಾರ ಪದಾರ್ಥಗಳು ಅದಕ್ಕೆ ಗಿಡಕ್ಕೆ ಸಾಕಷ್ಟು ಲಭ್ಯತೆ ಇರುವುದಿಲ್ಲವೋ, ಅಂದರೆ ಅಲ್ಲಿಂದ ಸಪ್ಲೈ ಆಗೋದು ಕಡಿಮೆ ಆಗ್ತದೋ, ಈ ಜಾಯಿಂಟಿಂದ ಸಮಸ್ಯೆಯಿಂದ ಇರ್ಬೋದು ಅಥವಾ ಬಾಕಿ ಸಮಸ್ಯೆಯಿಂದ ಇರ್ಬೋದು. ಆವಾಗ ಏನು ಮಾಡುತ್ತೆ ಅಂದರೆ, ಈ ಬಳ್ಳಿ ತನ್ನ ಉಳಿವಿಗೋಸ್ಕರ ಮೇಲಿನಿಂದ ಬೇರು ಇಳಿಸ್ತದೆ. ಇದು ನೋಡಿ, ಇದು ಬಳ್ಳಿ ಮೇಲಿನಿಂದ ಇಳಿಸಿದ ಬೇರು ಇಲ್ಲಿ ತನಕ ಬಂದಿದೆ ನೋಡಿ, ಇಲ್ಲಿಂದ ಕೆಳಗೆ ಹೋಗಿದೆ ಭೂಮಿಗೆ. ಸೊ ತಾನು ಕೂಡ ಬೇರಿಳಿಸಿ ಆಹಾರವನ್ನು ಹೀರುವ ಪ್ರಯತ್ನ ಅದು ಮಾಡಿದೆ. ಯಾಕಂತೇಳಿದರೆ ಇಲ್ಲಿಂದ ಅದಕ್ಕೆ ಸಪ್ಲೈ ಆಗುವಂಥದ್ದು ಆಹಾರ ಕಡಿಮೆ ಆಯಿತು ಅಂತೇಳಿ ಅನಿಸಿ ಅದು ಅದನ್ನು ಆ ರೀತಿ ಆಹಾರ ಎಳೀಲಿಕ್ಕೆ ಬೇರು ಬಿಟ್ಟಿದೆ. ಇಲ್ಲಿ ಸಮಸ್ಯೆ ಏನಾಗುವುದು ಅಂತ ಹೇಳಿದರೆ, ನಾವು ಕೊಳೆ ರೋಗ ತಪ್ಪಿಸುವ ಸಲುವಾಗಿ ಈ ರೀತಿಯ ಕೃಷಿಯನ್ನು ನಾವು ಆರಿಸಿಕೊಂಡಿರ್ತೇವೆ. ಕೊಳೆ ರೋಗ ಹೆಚ್ಚಾಗಿ ಬೇರಿನ ಮುಖಾಂತರ ಬರುವಂಥದ್ದು. ಈಗ ಈ ಬಳ್ಳಿ ಕೆಳಗೆ ಬೇರು ಬಿಟ್ಟಿತ್ತು ಅಂದರೆ ಕೊಳೆ ರೋಗ ತಪ್ಪಿಸಲಿಕ್ಕೆ ಆಗುವುದಿಲ್ಲ. ಆವಾಗ ಇಂಥ ಬೇರುಗಳನ್ನು ನಾವು ಕೆಳಗೆ ಇಳಿಲಿಕ್ಕೆ ಬಿಡಬಾರ್ದು. ಒಂದು ವೇಳೆ ಬಿಟ್ಟಿವಿ ಅಂತ ಆದರೆ ಕೊಳೆ ರೋಗ ತಟ್ಟುವ ಸಾಧ್ಯತೆಗಳು ಇರ್ತದೆ. ಸೊ ಇಂಥ ಬೇರುಗಳು ಬಿಟ್ಟಾಗ ಸಣ್ಣದಿರುವಾಗಲೇ ನಾವು ಅದನ್ನು ತುಂಡರಿಸಿ ಇಲ್ಲಿಂದ ಮೇಲಿನ ಬಳ್ಳಿಯಿಂದ ಬೇರು ಕೆಳಗೆ ಹೋಗದಾಗೆ ನೋಡ್ಕೊಳ್ಬೇಕು. ಇದನ್ನು ನಾನು ತೆಗಿಲಿಲ್ಲ ಯಾಕಂತ ಹೇಳಿದರೆ ಇದರ ಕಾಂಡ ಅಷ್ಟು ಗಟ್ಟಿಯಾಗಿಲ್ಲ.
ಕೊಳೆ ರೋಗ ತಟ್ಟಿದ್ರೂ ಪರವಾಗಿಲ್ಲ, ಅಲ್ಲಿ ತನಕ ಆದರೂ ಬಳ್ಳಿ ಉಳ್ಕೊಳ್ತದೆ ಅನ್ನೋ ಉದ್ದೇಶಕ್ಕೆ ಈ ಬೇರನ್ನು ನಾನು ಕಟ್ ಮಾಡಿ ತೆಗಿಲಿಲ್ಲ. ಆ್ಯಕ್ಚುಲಿ ಅದನ್ನು ಕಟ್ ಮಾಡಿ ತೆಗಿಬೇಕು, ಬಿಡಬಾರ್ದು. ಬಿಟ್ಟರೆ ಕೊಳೆ ರೋಗ ತಟ್ಟುವ ಚಾನ್ಸಸ್ ಇರ್ತದೆ. ಇನ್ನೊಂದು ನೋಡಿ, ಇಲ್ಲಿಂದ ಅಲ್ಲಿ ತನಕ 10, 12, 13 ಫೂಟ್ ತನಕ ಇದರಲ್ಲಿ ಯಾವುದೇ ಗೆಲ್ಲುಗಳು ಬಂದಿಲ್ಲ, ತೆನೆ ಬರುವ ಗೆಲ್ಲುಗಳು ಬರಲಿಲ್ಲ. ಕಾರಣ ಬಿಸಿಲಿನ ಕೊರತೆ ಇರ್ಬೋದು, ಅದಕ್ಕೋಸ್ಕರ ಅದು ನೇರವಾಗಿ ಹೋಗಿದೆ. ಇಂಥ ಸಂದರ್ಭದಲ್ಲಿ ನಾವು ಇನ್ನೊಂದು ಉಪಾಯ ಮಾಡ್ಬೋದು ಏನಂತೇಳಿ ನೋಡಿ, ಇಲ್ಲೊಂದು ಅದು ಕಾಡು ಹಿಪ್ಪಲಿ ತನ್ನ ಇನ್ನೊಂದು ಗಿಡ ಹುಟ್ಕೊಂಡಿದೆ. ಇದಕ್ಕೆ ನಾವು ಇದನ್ನು ಕಟ್ ಮಾಡಿ ಇನ್ನೊಂದು ಬಳ್ಳಿಯನ್ನು ಇದಕ್ಕೆ ನಾವು ಕಸಿ ಮಾಡಲಿಕ್ಕೆ ಆಗ್ತದೆ. ಸೊ ಪ್ಯಾರಲಲ್ ಆಗಿ ನಾವು ಇನ್ನೊಂದು ಗಿಡವನ್ನು ಇಲ್ಲಿಂದ ಮುಂದಕ್ಕೆ ಬೆಳೆಸ್ಕೊಂಡು ಅದನ್ನು ಬೆಲ್ಟ್ ಕಟ್ ಮತ್ತು ನೆಕ್ ಕಟ್ಟೆಲ್ಲ ಕೊಟ್ಟು ಯಥೇಚ್ಛವಾಗಿ ಅದರಿಂದ ಚಿಗುರು ಬಂದು ಆ ಗಿಡ ಸಮೃದ್ಧಿಯಾಗಿ ಬೆಳೆಯುವಾಗೆ ನಾವು ಇದರ ಮುಖಾಂತರ ಮೇಂಟೈನ್ ಮಾಡ್ಬೋದು. ಅದಕ್ಕೋಸ್ಕರ ಈ ಒಂದು ಹಿಪ್ಪಲಿ ಗಿಡವನ್ನು ನಾನು ಇಟ್ಕೊಂಡಿದ್ದೇನೆ, ಬಾಕಿದ್ದೆಲ್ಲ ತೆಗೆದಿದ್ದೇನೆ. ಹಿಪ್ಪಲಿ ಗಿಡಗಳು ಅದರ ಬುಡದಲ್ಲಿ ಬರ್ತಾ ಇರ್ತವೆ, ಹುಟ್ಕೊಂಡು ಬರ್ತಾ ಇರ್ತವೆ. ನೋಡಿ ಇಲ್ಲಿ ಬಂದಿದೆ ನೋಡಿ, ತಾವು ನೋಡ್ಬೋದು. ಈ ಥರ ಹಿಪ್ಪಲಿ ಗಿಡಗಳು ಸಾಕಷ್ಟು ಬರ್ತಾ ಇರ್ತವೆ. ಇದನ್ನು ನಾವು ಮುಂದಿನ ಉಪಯೋಗಕ್ಕೆ ಇರಲಿ ಅಂತೇಳಿ ನಾನು ಕಟ್ ಮಾಡದೆ ಬಿಟ್ಟಿದ್ದೇನೆ. ಇನ್ನು ಅದನ್ನು ನೆಕ್ಸ್ಟ್ ಗಿಡ ಮಾಡಲಿಕ್ಕೋಸ್ಕರ ಇಟ್ಕೊಂಡಿದ್ದೇನೆ. ಗಿಡ ಮಾಡಿದ ಮೇಲೆ ಉಳಿದದನ್ನು ನಾನು ಕಟ್ ಮಾಡಿ ತೆಗಿತೇನೆ. ಸೊ ಈ ಹಿಪ್ಪಲಿ ಗಿಡದ ಕಸಿ ಕಾಳುಮೆಣಸಿನ ಬಳ್ಳಿಯನ್ನು ಬೆಳೆಸುವ ಬಗ್ಗಿನ ವಿಡಿಯೋ ನಾವು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇವೆ. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಖಂಡಿತವಾಗಿ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರು ಹಿತೈಷಿಗಳೊಂದಿಗೆ ಶೇರ್ ಮಾಡಿ. ನಮ್ಮಿಂದ ಇಂಥ ಕೃಷಿಯ ಅನುಭವದ ಒಳಸುಳಿವಿನ ಅನೇಕ ವಿಡಿಯೋಗಳು ಬರುವ ಹಾಗೆ ನೀವು ನಮಗೆ ಪ್ರೋತ್ಸಾಹ ಕೊಟ್ಟಾಗಗ್ತದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಮಸ್ಕಾರ.